ಇಲ್ಲೊಬ್ಬರು ನಮ್ಮ ಮಾಧ್ಯಮ ಮಿತ್ರರು ಹೇಳಿದರು, ಕೇಂದ್ರ ಸಚಿವರು ಲೆಟರ್ ಕೊಟ್ರು ಅಂತ. ಇವತ್ತು ಕೇಂದ್ರ ಸಚಿವರಾಗಿರ್ಬೋದು ಅಥವಾ ಯಾವುದೇ ಸಚಿವರಾಗಿರ್ಬೋದು, ಫಲಾನುಭವಿಗಳು ಲೆಟರ್ ಕೊಟ್ಟೆ ಕೊಡ್ತಾರೆ. ಏನಂದ್ರೆ ಅವ್ರಿಗೊಂದು ಅನುಕೂಲ ಆಗಲ್ಲ ಅಂತ. ಆದ್ರೆ ಇವ್ರು ಏನು ಮಾಡ್ತಾ ಇದಾರೆ, ಫಲಾನುಭವಿಗಳು ಕೊಡ್ಲಾರ್ದನೆ ಅಧಿಕಾರಿಗಳಿಗೆ ಹಣ ತಿಂದು ತೀಗ್ತಾ ಇದಾರೆ. ನಿಮಗೊಂದು ಗೊತ್ತಿರಲಿ, ತುಮಕೂರಲ್ಲಿ ಜಿಲ್ಲೆಯಲ್ಲಿರ್ತಕ್ಕಂಥ ಬ್ಯಾಂಕ್ಗಳು ಸಾಕಷ್ಟು ಇದ್ದಾವೆ. ಇವತ್ತು ಶಿರಾ ಮತ್ತು ಮಧುಗಿರಿಯಲ್ಲಿರ್ತಕ್ಕಂಥ ಪಾಪ ಒಂದು ಗ್ರಾಮದ ಭಾಗದ ಜನರು ಇವತ್ತು ಅರ್ಜಿಯನ್ನು ಕೊಟ್ಟರೆ 19 ಮತ್ತು 20ನೇ ಸಾಲಿನಲ್ಲಿ ಕೊಟ್ಟಿದ್ದಾರೆ. ಅವಾಗ ಅವ್ರಿಗೆ ಯಾವುದೇ ರೀತಿ ಲೋನ್ ಮಂಜೂರಾತಿ ಆಗಿಲ್ಲ. ಇವಾಗ ಹೊಸದಾಗಿ 24 ಮತ್ತು 25ನೇ ಸಾಲಿನಲ್ಲಿ ಕೊಟ್ಟರೆ ಇವರು ಭಾಗೀರಥಿ ಮೇಡಮ್ ಅವರು ಆಲ್ರೆಡಿ ನಿಮಗೆ ಸಾಲ ಮಂಜೂರಾಗಿದೆ ಅಂತ ಹೇಳ್ತಾರೆ. ಅವಾಗ ಅವ್ರಿಗೆ ಶಾಕ್ ಆಗಿದೆ, ಯಾಕಂದ್ರೆ ದುಡ್ಡೇ ಅವರು ತಗೊಂಡಿಲ್ಲ, ಎಲ್ಲಿಂದ ಕಟ್ಟಬೇಕು ಅವ್ರು 2ರಿಂದ 3 ಲಕ್ಷ. ಆಮೇಲೆ ಅದನ್ನೆಲ್ಲ ಬೆನ್ನತ್ತಿ ಹೋದಾಗ ಬ್ಯಾಂಕ್ ಆಫ್ ಮಹಾರಾಷ್ಟ್ರ ಕೋಲಾರದಲ್ಲಿ ಡ್ರಾ ಆಗಿದೆಯಲ್ಲ, ಅಲ್ಲಿ ಒಬ್ಬೇ ಒಬ್ಬ ವ್ಯಕ್ತಿ ಬ್ರೋಕರ್ ಒಬ್ಬನೇ ಸೈನು ಒಂದೇ ನಂಬರ್ಗಳೆಲ್ಲ ಹಾಕಿ ಸುಮಾರು 24 ಲಕ್ಷ ಒಂದು ಹಣವನ್ನು ಡ್ರಾ ಮಾಡ್ಕೊಂಡಿದ್ದಾರೆ. ಅದರಲ್ಲಿ 3 ಅಧಿಕಾರಿಗಳು ಯಾರಂದ್ರೆ ಒಬ್ಬರು DM Sridhar ಅವರು, ಇನ್ನೊಬ್ಬರು ಕೇಸ್ ವರ್ಕರ್ ನಾಗೇಂದ್ರ ಅವರು, ಇನ್ನೊಬ್ಬರು ರಮೇಶ್ ರೆಡ್ಡಿ ಅಂತ. ಅವರು ಈಗ ಸಿಗೆ ಬಿದ್ದಿರೋ ಕಾರಣ ಇವತ್ತು ಅವರ ಒಂದು ಥರ್ಡ್ ಪಾರ್ಟಿ ಕಡೆಯಿಂದ ಫಲಾನುಭವಿಗಳಿಗೆ ಬೆಳಗ್ಗೆಯಿಂದ ಪ್ರೆಷರ್ ಆಗ್ತಿದ್ರೆ ಮತ್ತೆ ದಬ್ಬಾಳಿಕೆ ದೌರ್ಜನ್ಯ ಕೂಡ ಮಾಡ್ತಾಯಿದ್ದಾರೆ. ನಿಮ್ಮ ಹಣವನ್ನು ನಾವು ವಾಪಸ್ ಕೊಡ್ತೀವಿ, ಯಾವುದೇ ಕೂಡ ನೀವು ಮಾಧ್ಯಮದ ಮುಂದೆ ಹೋಗಕ್ಕೆ ಹೋಗ್ಬೇಡ್ರಿ, ಕಂಪ್ಲೇಂಟ್ ಕೊಡಕ್ಕೆ ಹೋಗ್ಬೇಡ್ರಿ, ಪ್ರತಿಭಟನೆ ಮಾಡಬೇಡ್ರಿ ಅಂತಂದೇಳಿ ಫಲಾನುಭವಿಗಳಿಗೆ ಒತ್ತಡ ಆಗ್ತಿದ್ದಾರೆ. ಇದೇ ಕೆಲಸ ಅವರು ಮೊದಲಿಗೆ ಅವರಿಗೆ ಸರಿಯಾಗಿ ಅಕೌಂಟಿಗೆ ಹಾಕಿಬಿಟ್ಟಿದ್ರೆ ಸಮಸ್ಯೆ ಇದ್ದಿಲ್ಲ. ನಾವು ಇವತ್ತಿಲ್ಲಿ ಪ್ರತಿಭಟನೆ ಮಾಡಿರೋ ಉದ್ದೇಶ ಏನಂತಂದ್ರೆ ಒಂದು ಎಚ್ಚರಿಕೆ ಕೊಡ್ತಾ ಇದೀವಿ ಒಂದು ಕಾಂಗ್ರೆಸ್ ಸರ್ಕಾರಕ್ಕೆ ಮತ್ತು ಸಿದ್ದರಾಮಯ್ಯವರಿಗೆ. ಏನು ಸಿದ್ದರಾಮಯ್ಯವರು ಅಧಿಕಾರ ಬಂದಾಗಿನಿಂದನೂ ನಿರಂತರವಾಗಿ ವಾಲ್ಮೀಕಿ ಸಮಾಜಕ್ಕೆ ದಬ್ಬಾಳಿಕೆ ಮತ್ತು ದೌರ್ಜನ್ಯ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಇವತ್ತು 15 ಜನ ST ಕ್ಷೇತ್ರದಲ್ಲಿ ಶಾಸಕರಾಗಿ ಗೆದ್ರು ಕೂಡ ಇವತ್ತೆಲ್ಲ ನರಸತ್ತು ನಾಮರ್ದ್ರ ಟೈಪ್ ಆಗ್ಬಿಟ್ರು ಅವ್ರು 15 ಜನ ಶಾಸಕರು ಕೂಡ. ಅವ್ರಿಗೆ ಇವತ್ತು ಸಿದ್ದರಾಮಯ್ಯವರು ಪ್ರಶ್ನೆ ಮಾಡೋ ಒಂದು ಯೋಗ್ಯತೆ ಅವ್ರಿಗಿಲ್ಲ. ಹಾಗಾಗಿ ಇವತ್ತು ನಾವು ಇಲ್ಲಿ ಭಾಗೀರಥಿ ಮೇಡಮ್ ಅವರಿಗೆ ಮತ್ತು ಇಲ್ಲಿರ್ತಕ್ಕಂಥ ತುಮಕೂರು ಏನು ವಾಲ್ಮೀಕಿ ಮಹರ್ಷಿ ಅಭಿವೃದ್ಧಿ ನಿಗಮದ ಅಧಿಕಾರಿಗಳಿಗೆ ಹೇಳ್ತೀವಿ, ಈ ಕೂಡಲೇ ಒಂದು ವಾರದ ಒಳಗಡೆನೆ ನೀವು ಅವರೇನು ಫಲಾನುಭವಿಗಳಿಗೆ ಹಣವನ್ನು ರಿಟರ್ನ್ ಮಾಡಿ ಅವ್ರಿಗೆ ಒಂದು ಖಾತೆಗೆ ಜಮಾ ಮಾಡಬೇಕು. ಮತ್ತು ಯಾರ್ಯಾರು ತಪ್ಪಿಸಿದ್ರೆ ಅವ್ರು ಕೂಡಲೇ ಅದಕ್ಕೆ ಅವ್ರನ್ನ ಕೆಲಸದಿಂದ ವಜಾ ಮಾಡಿ ಅವ್ರನ್ನ ಬಂಧಿಸಿ ಅವ್ರಿಗೆ ಸರಿಯಾದ ಶಿಕ್ಷೆ ಕೊಡ್ಬೇಕಂತಂದೇಳಿ ನಾವು ಒತ್ತಾಯ ಮಾಡ್ತಾ ಇದ್ದೀವಿ.
ಸರ್, ಈಗ ಒಬ್ಬನೇ ಸೈನ್ ಮಾಡಿ ಬೇರೆ ಬ್ರಾಂಚ್ಗೆ ಅಂದ್ರೆ ಬೇರೆ ಜಿಲ್ಲೆ ಬ್ಯಾಂಕಿಗೆ ಕೊಟ್ಟಿದ್ದಾರೆ ಅಂತಂದ್ರೆ ಅಲ್ಲಿ ಬ್ಯಾಂಕ್ ಅಧಿಕಾರಿಗಳು ಕೂಡ ಶಾಮೀಲಾಗಿದ್ದಾರೆ ಅನ್ನುವಂಥದ್ದು ಇದೆಯಲ್ವಾ?
ಹೌದು, ಬ್ಯಾಂಕ್ ತನಿಖೆ ಮಾಡಿದ್ರೆ ಗೊತ್ತಾಗುತ್ತೆ. ಈಗ COD ತನಿಖೆ ಕೊಟ್ಟರೆ ಅಂತ ಹೇಳ್ತಾರೆ. ಈಗ ಹಿಂದೆ ಕೂಡ ಯೂನಿಯನ್ ಬ್ಯಾಂಕ್ ಅಧಿಕಾರಿಗಳು ಶಾಮೀಲಾಗಿದ್ರು, ಯಾವುದು MD Padmanabh ಇದ್ದಾಗೆ. ಅವಾಗ ಕೂಡ 186 ಕೋಟಿ ಒಂದು ಹಗರಣದಾಗ ಸುಮಾರು 700 ಫೇಕ್ ಅಕೌಂಟ್ಗಳನ್ನ ಕ್ರಿಯೇಟ್ ಮಾಡಿ ಅಲ್ಲಿ ಬಂಗಾರದ ಅಂಗಡಿಗಳಿಗೆ, ಬ್ರಾಂಚ್ ಶಾಪ್ಗಳಿಗೆ, ಪೆಟ್ರೋಲ್ ಬಂಕ್ಗಳಿಗೆ ಹವಾಲಾ ರೀತಿ ಸೃಷ್ಟಿ ಮಾಡಿ MP ಎಲೆಕ್ಷನ್ಗೆ ಬಳಸಿದ್ರು. ಇವತ್ತು ಬಳ್ಳಾರಿಯಲ್ಲಿ ತುಕಾರಾಮ್ ಗೆದ್ದಿದ್ದು ಕೂಡ ಇದೇ ಒಂದು ವಾಲ್ಮೀಕಿ ಅಭಿವೃದ್ಧಿ ನಿಗಮದಿಂದ. ಯಾಕಂದ್ರೆ ಇವತ್ತು ತುಕಾರಾಮ್ ಒಂದು ಗಾದೆ ಮಾತು ಹೇಳ್ತಾನೆ, ಕೋತಿ ತಾನ್ ತಿಂದು ಮೇಕೆ ಮೂತಿ ಒರೆಸಿತ್ತಲ್ಲ ಹಂಗ ನಾಗೇಂದ್ರ ಒರೆಸಿದ. ಇವತ್ತು ತುಕಾರಾಮ್ ಅವರು ಬಳ್ಳಾರಿಯಲ್ಲಿ ವಾಲ್ಮೀಕಿ ಅಭಿವೃದ್ಧಿ ನಿಗಮದಿಂದ ಒಂದೊಂದು ಮತ 200 ರೂಪಾಯಿ ಅಂತ ಖರೀದಿ ಮಾಡಿ ಇವತ್ತು 5 ಜನ ಏನು ಶಾಸಕರನ್ನ ಆಯ್ಕೆ ಮಾಡಿದ್ದಾರೆ. ಏನು ಬಳ್ಳಾರಿ ಭರತ್ ರೆಡ್ಡಿ ಇರ್ಬೋದು ಅಥವಾ ಗಣೇಶ್ ಇರ್ಬೋದು, ಕೂಡ್ಲಿಗಿಂದ ಶ್ರೀನಿವಾಸ ಅವ್ರ ಅಕೌಂಟಿಗೆ 4ರಿಂದ 4.5 ಕೋಟಿ ಅವ್ರ PA Vijayakumar ಒಂದು ಬರೆದಿಟ್ಟಿದ್ರು. ಇಡೀ ಮನೆ ತನಿಖೆ ಆಯಿತು. ಹಾಗಾಗಿ ಇವತ್ತು ತುಕಾರಾಮನ್ನು ಬಂಧಿಸಬೇಕು. ಅದೇ ರೀತಿ ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಅಧಿಕಾರಿಗಳು ಎಲ್ಲೆಲ್ಲಿ ತಿಂದಿದ್ದಾರೆ, ರಾಜ್ಯಾದ್ಯಂತ ಎಲ್ಲಿದ್ರೆ ಅವ್ರನ್ನೆಲ್ಲ ಕೆಲಸದ ವಜಾ ಮಾಡಿ ಬಂಧಿಸ್ಬೇಕಂತಂದೇಳಿ ಆಗ್ರಹ ಪಡಿಸ್ತಿದ್ದೀವಿ.
ಸರ್, ಈಗ ಈ ಒಂದು 12 ಜನಕ್ಕೆ ಮಾತ್ರ ಈ ತರ ಆಗಿದೆಯಾ ಅಥವಾ ಬೇರೆ ಇದೇ ರೀತಿ ಪ್ರಕರಣಗಳು ಆಗಿದಾವ ಇಲ್ಲಿ?
ಇದೇ ರೀತಿ ಪ್ರಕರಣಗಳು ಗದಗು, ಬಳ್ಳಾರಿ, ದಾವಣಗೆರೆ, ಚಾಮರಾಜನಗರ, ಮೈಸೂರು, ಎಲ್ಲೆಲ್ಲಿ ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಎಲ್ಲ ಕಡೆನೂ ಇದು ಆಗಿದೆ. ಆದಷ್ಟು ಬೇಗನೆ ಇದು ಟೋಟಲ್ ಇಡೀ ರಾಜ್ಯದಂತ 400ರಿಂದ 500 ಕೋಟಿ ರೂಪಾಯಿ ಒಂದು ಅಮೌಂಟ್ ಫ್ರಾಡ್ ಆಗಿದೆ.
Okay, thank you.
Thank you.